ಹಾಯ್ ಫ್ರೆಂಡ್ಸ್, ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಸಾದಾ ಬ್ಲೌಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಕರೆಕ್ಟ್ ಫಿಟ್ಟಿಂಗ್ ಬರುತ್ತೆ, ಒಂಚೂರು ಏನು ಹೆಚ್ಚು ಕಮ್ಮಿ ಬರಲ್ಲ. ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ. ನಾನು ಫ್ರಂಟು ಬ್ಯಾಕ್ ಒಟ್ಟಿಗೆ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬಟ್ಟೆ ಫೋಲ್ಡ್ ಮಾಡಿಕೊಂಡು ನಮಗೆ ರೆಡಿ ಉದ್ದ ಬಂದು ಹದಿಮೂರು ಕಾಲು ಬೇಕು, ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾ. ಫ್ರಂಟು ಬ್ಯಾಕು ಎರಡು ಸಮಾನೆ ತೊಗೊಳ್ಬೇಕು. ನಾವು ಲೈನಿಂಗ್ ಬ್ಲೌಸ್ಗೆ ಬ್ಯಾಕಲ್ಲಿ ಒಂದು ಇಂಚು ಫ್ರಂಟಲ್ಲಿ ಎರಡು ತೊಗೊಳ್ತಿದ್ವಲ್ಲ, ಇದಕ್ಕೆ ಸಾದಾ ಬ್ಲೌಸ್ಗೆ ಫ್ರಂಟು ಬ್ಯಾಕು ಎರಡು ಇಂಚು ಎಕ್ಸ್ಟ್ರಾ ತೊಗೊಳ್ಬೇಕು ನೋಡಿ. ಇದು ಎಕ್ಸ್ಟ್ರಾ ಕಟ್ ಮಾಡಿ ತೆಗೆದುಬಿಡ್ತೀನಿ ನೋಡಿ. ಈಗ ನಾವು ಇಷ್ಟು ಬಟ್ಟೆ ಏನಂದರೆ ಅಂದಾಜು ಮೇಲೆ ಚೆಸ್ಟ್ ಲೂಸ್ ಎಷ್ಟಿರುತ್ತೋ ನೋಡಿಕೊಂಡು ನಾವು ಎಕ್ಸ್ಟ್ರಾ ಎರಡು ಇಂಚು ಆ್ಯಡ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಒಂದೇ ಅಳತೆ ಕರೆಕ್ಟಾಗಿ ಬರುತ್ತೆ ನೋಡಿ. ಹದಿಮೂರು ಕಾಲು ಬೇಕು ಟೋಟಲ್, ನನಗಿಲ್ಲಿ ಹದಿನೈದು ಕಾಲು ಕರೆಕ್ಟಾಗಿದೆ. ಫ್ರಂಟು ಬೇಕು ನೋಡಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಎರಡು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿ. ಹದಿಮೂರು ಕಾಲು ಕರೆಕ್ಟಾಗಿದೆ. ಈ ಸೈಡು ಅಷ್ಟೇ ಎರಡು ಇಂಚಿಗೆ ಮಾರ್ ಮಾರ್ಕ್ ಮಾಡಿ ಒಂದು ಗೆರೆ ಎಳ್ಕೊಳ್ಬೇಕು, ಅಂದರೆ ಕನ್ಫ್ಯೂಸ್ ಏನು ಆಗಬಾರ್ದು ಅಂತ ಅಷ್ಟೇ ನೋಡಿ. ಈ ಥರ ಗೆರೆ ಎಳ್ಕೊಂಡು ಇವಾಗ ನಮ್ಮ ಬ್ಲೌಸ್ ಮೆಷರ್ಮೆಂಟ್ ಎಷ್ಟಿದೆಯೋ ನೋಡಿಕೊಂಡು ನೋಡಿ. ನಾನು ನೆಕ್ ಬಂದು ಎರಡು ಕಾಲು ಇಡ್ತಾಯಿದ್ದೀನಿ, ಭುಜ ಬಂದು ಎರಡು ಮುಕ್ಕಾಲು, ಟೋಟಲ್ ಐದು ಇಡ್ತಾಯಿದ್ದೀನಿ, ಸಾಕಾಗುತ್ತೆ ಈ ಅಳತೆಗೆ ನೋಡಿ. ಫ್ರಂಟ್ದು ಡೀಪ್ ಬಂದು ನಾನು ಆರು ಮುಕ್ಕಾಲು ಇಡ್ತಾಯಿದ್ದೀನಿ, ಆರ್ಮಲ್ಲು ಐದೂವರೆ. ಇಷ್ಟಿಟ್ಟರೆ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು, ಎಲ್ಲಿ ಏನು ಹೆಚ್ಚು ಕಮ್ಮಿನೇ ಬರಲ್ಲ ನೋಡಿ. ಮೇಲೆ ಎಷ್ಟಿದೆಯೋ ಐದಕ್ಕೆ ತೊಗೊಂಡಿದ್ದೀವಲ್ವ, ಅಲ್ಲಿ ಕೆಳಗಡೆನೂ ಅಷ್ಟು ಐದಕ್ಕೆ ತೊಗೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನಮ್ಗೆ ಭುಜ ಜಾರೋ ಸಮಸ್ಯೆ ಅದೇನು ಬರಲ್ಲ ಇಷ್ಟೇ ತೊಗೊಂಡ್ರೆ ನೋಡಿ. ಈಗ ಒಂದು ಗೆರೆ ಎಳ್ಕೊಳ್ಬೇಕು ನೋಡಿ. ಒಂದು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಮತ್ತು ಮು ಫ್ರಂಟ್ದು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡಿದ್ದೀನಿ ನೋಡಿ. ಈ ಥರ ಗೆರೆ ಎಳ್ಕೊಂಬಿಟ್ರೆ ನೀಟಾಗಿ ಗೊತ್ತಾಗುತ್ತೆ ಇಲ್ಲಿ ಫ್ರಂಟು ಬ್ಯಾಕ್ ಒಟ್ಟಿಗೆ ಕಟ್ ಮಾಡೋದ್ರಿಂದ ಆ ಥರ ಹಾಕಿದ್ದೀನಿ. ಸಪ್ರೇಟ್ ಕಟ್ ಮಾಡೋಂಗಿದ್ರೆ ಹಾಗೆ ಕಟ್ ಮಾಡ್ಕೊಳ್ಬೋದು. ನೋಡಿ ಅಲ್ಲಿ ಎಷ್ಟು ಹಾಕಿದ್ಯಾ, ಐದೂವರೆನಲ್ಲಿ ಅರ್ಧಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು ಎರಡು ಮುಕ್ಕಾಲ್ಗೆ. ನೋಡಿ ಆ ಗೆರೆನ ಅಲ್ಲಿಗೆ ಜಾಯಿಂಟ್ ಮಾಡಿದ್ರೆ ಕರೆಕ್ಟಾಗಿ ಶೇಪು ಅಲ್ಲಿಗೆ ಬರುತ್ತೆ. ನೋಡಿ ಫ್ರಂಟಲ್ಲಿ ಈ ಥರ ಮೇಲೆ ಎಷ್ಟು ಎರಡು ಕಾಲ್ಗೆ ಇಟ್ಟಿದ್ದೀವಲ್ಲ ಅಷ್ಟೇ ಗೆರೆ ಹಾಕ್ಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಈಗ ನಾವು ಶೇಪು ನಮ್ಗೆ ನೋಡ್ಕೊಂಡು ಯಾಕೆ ಬೇಕೋ ಬ್ರಾಡ್ ಬೇಕು ಅಂದರೂ ತೊಗೊಳ್ಬೋದು, ಜಾಸ್ತಿ ಒಬ್ಬೊಬ್ರು ಬ್ರಾಡ್ ಇಡಲ್ಲ ಅಂದರೆ ನೋಡಿಕೊಂಡು ಶೇಪ್ ತೊಗೊಳ್ಬೇಕು. ನೋಡಿ ಇಲ್ಲೂ ಅಷ್ಟೇ. ನೋಡಿ ಈ ಥರನೇ ತೆಗೆದ್ರೆ ಹಿಂದೆ ಕಂಕ್ಳಲ್ಲಿ ಸುಕ್ಕಲು ಏನು ಬರಲ್ಲ, ನೆರಿಗೆ ಥರ. ನೋಡಿ ಚೆಸ್ಟ್ ಲೂಸ್ ಬಂದು ಎಂಟೂವರೆ. ನೋಡಿ ಚೆಸ್ಟ್ ಲೂಸ್ ಬಂದು ಎಂಟೂವರೆ. ನೋಡಿ ನಾನಿಲ್ಲಿ ಭುಜದ ಹತ್ರ ಕಾಲು ಇಂಚಷ್ಟು ತೆಗಿತಾ ಇದ್ದೀನಿ. ಈ ಥರ ತೆಗೆಯೋದ್ರಿಂದ ನಮಗೆ ಭುಜ ಜಾರೋದು ಸಮಸ್ಯೆ ಆ ಥರ ಬರಲ್ಲ. ಆ ಥರ ಕಾಲು ಇಂಚು ತೆಗೆದ್ಬಿಟ್ರೆ ನೋಡಿ ನಮಗೆ ಆರ್ಮೋಲ್ಗೆ ಲೂಸು ನನಗೆ ಏಳು ಮುಕ್ಕಾಲು ಬೇಕು. ನೋಡಿ ಕರೆಕ್ಟಾಗಿ ಬಂದಿದೆ. ನೋಡಿ ಏಳು ಮುಕ್ಕಾಲು ಕರೆಕ್ಟಾಗಿ ಬಂದಿದೆ. ನೋಡಿ ಮತ್ತೊಮ್ಮೆ ಅಳತೆ ಮಾಡ್ತೀನಿ. ನೋಡಿ ಏಳು ಮುಕ್ಕಾಲು ಕರೆಕ್ಟಾಗಿ ಬಂದಿದೆ. ಈಗ ಮಾರ್ಜಿನ್ಗೆ ಒಂದೂವರೆ ಆದರೂ ತೊಗೊಳ್ಬೋದು, ಎರಡಾದರೂ ತೊಗೊಳ್ಬೋದು. ಬಟ್ಟೆ ಜಾಸ್ತಿ ಬೇಕು ಅಂದರೆ ಎರಡು ತೊಗೋಬೋದು. ನೋಡಿ ಇಲ್ಲಿ ಸೊಂಟದ ಲೂಸ್ ಬಂದು ಏಳುವರೆ ಇದೆ. ಏಳುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಮತ್ತು ನಾವು ಡಾಟ್ ಹಿಡಿಯೋಕ್ಕೆ ಎರಡೂವರೆ ಇಂಚು, ಮಾರ್ಜಿನ್ಗೆ ನೋಡಿ ಒಂದೂವರೆ ಇದೆ, ಕರೆಕ್ಟಾಗಿದೆ. ನೋಡಿ ಈಗ ಒಂದು ಗೆರೆ ಹಾಕ್ಕೊಳ್ಬೇಕು. ಈ ಥರ ಕ್ರಾಸ್ ಬಂದರೆ ಸೊಂಟ ಹತ್ರ ಸ್ವಲ್ಪ ಜಾಸ್ತಿ ಇರುತ್ತೆ, ಅದಕ್ಕೆ ಈ ಥರ ಕ್ರಾಸ್ ಬರುತ್ತೆ. ಸಣ್ಣ ಇರೋರ್ಗಾದರೆ ಒಂದೇ ಸಮನೆ ಬರುತ್ತೆ. ನೋಡಿ ಫ್ರಂಟು ಬ್ಯಾಕ್ ಒಟ್ಟಿಗೆ ಹಾಕಿದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಪ್ರೇಟ್ ಸಪ್ರೇಟ್ ಕಟ್ ಮಾಡೋದು ತೋರಿಸ್ತೀನಿ. ನೋಡಿ ಇಲ್ಲಿ ಡಾಟ್ ಪಾಯಿಂಟ್ ಬಂದು ಹತ್ತುವರೆ ಇದೆ.
ನೋಡಿ, ಮೂರುವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಎರಡೂವರೆಗೆ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ಮತ್ತು ನೋಡಿ, ಈ ಸೈಡು ಒಂದು ಕಾಲು ಒಂದು ಕಾಲು ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ಡಾಟ್ ಪಾಯಿಂಟ್ಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು, ಏನು ಹೆಚ್ಚು ಕಮ್ಮಿ ಏನು ಬರಲ್ಲ. ಈ ರೀತಿ ಕಟ್ ಮಾಡಿ ನೋಡಿ ಒಂದು ಸರಿ. ನೋಡಿ, ಆ ಗೆರೆಯಿಂದ ನೇರಕ್ಕೆ ಮೇಲೆ ಆರ್ಮೋಲಿಂದ ಒಂದು ಗೆರೆ ಎಳ್ಕೊಳ್ಬೇಕು. ಸೆಂಟ್ರು ನಮಗೆ ಗ್ಯಾಪು ಎರಡು ಇಂಚಷ್ಟು ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡಿಕೊಂಡು ಮಾಡ್ಕೊಳ್ಬೇಕು. ಇಲ್ಲಿ ನಾನು ಎರಡು ಇಂಚಷ್ಟು ನೋಡಿದೆ. ನೋಡಿ, ಎರಡೆರಡು ಇಂಚಿದೆ. ನೋಡಿ, ಏನಾದರೂ ನಮಗೆ ಚೆಸ್ಟ್ ಲೂಸ್ ಜಾಸ್ತಿ ಬರ್ತಾಯಿದೆ ಅಂದರೆ ನೋಡಿ ಇಲ್ಲಿ ಕಾಲು ಇಂಚಷ್ಟು ಫ್ರಂಟಲ್ಲಿ ಈ ಥರ ಕಟ್ ಮಾಡಿ ತೆಗೆದ್ರೆ ನಮ್ಗೆ ಆವಾಗ ಚೆಸ್ಟ್ ಲೂಸ್ ಏನು ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಎಲ್ರಿಗೂ ಬರಲ್ಲ ಆ ಥರ, ಕೆಲವೊಬ್ಬರು ತುಂಬ ಸಣ್ಣ ಇರೋರಿಗೆ ಚೆಸ್ಟ್ ಲೂಸ್ ಬರುತ್ತೆ. ನೋಡಿ, ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಪಟ್ಟಿಗೆ, ಬೆಲ್ಟ್ ಪಟ್ಟಿಗೆ ಇದರಲ್ಲೇ ಕಟ್ ಮಾಡ್ತಾಯಿದ್ದೀನಿ ಬೆಲ್ಟ್ ಪಟ್ಟಿ. ನೋಡಿ, ಈ ಥರ ಒಂದು ಶೇಪ್ ತಗೊಳ್ಬೇಕು. ಈ ಸೈಡ್ ಮೂರುವರೆ ಇಟ್ಟಿದ್ದೀನಿ, ಈ ಸೈಡು ಮೂರು ಕಾಲ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಬೆಲ್ಟ್ ಪಟ್ಟಿ ಕಟ್ ಮಾಡಬೇಕು. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮಗೆ ನೀಟಾಗಿ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿ ತೆಗೆದ್ಬಿಡಬೇಕು. ಇಲ್ಲಿ ಒಟ್ಟಿಗೆ ಆರ್ಮೋಲ್ ಕಟ್ ಮಾಡಿದ್ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ಫ್ರಂಟಲ್ಲಿ ಕಟ್ ಮಾಡಬೇಕು. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು.
ನೋಡಿ, ಎರಡು ಲೇಯರ್ ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ಈ ಥರ ಫ್ರಂಟ್ ಶೇಪ್ ಇದು. ನೋಡಿ, ಕೊನೇಲಿ ಹೋಗ್ತಾ ಒಂದು ಕೂದಲು ಎಳೆಯಷ್ಟು ಈ ಥರ ಹೋದರೆ ಸಾಕು, ಅವಾಗ ನೀಟಾಗಿ ಬರುತ್ತೆ. ಬಟ್ಟೆ ಉಳ್ಕೊಂಬಿಟ್ರೆ ಆವಾಗಲೇ ಸುಕ್ಕಲೆಲ್ಲ ಆಗೋದು. ನೋಡಿ, ಇಲ್ಲಿ ಕಾಲು ಇಂಚಷ್ಟು ಕಟ್ ಮಾಡಿ ತೆಗೆದುಬಿಡಬೇಕು. ಏನಾದರೂ ಭುಜ ಜಾರೋ ಸಮಸ್ಯೆ ಆ ಥರ ಇದ್ದರೆ ಈ ಥರ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು. ನೋಡಿ, ಫ್ರಂಟ್ ಶೇಪು ನಮ್ಗೆ ಬ್ರಾಡ್ ಬೇಕು ಅಂದರೆ ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಾವು ಎಷ್ಟು ಮಾರ್ಕ್ ಮಾಡಿರ್ತೀವೋ ನೋಡ್ಕೊಂಡು ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಫ್ರಂಟ್ ಶೇಪ್ ಆಯಿತು. ನೋಡಿ, ಈಗ ಬ್ಯಾಕಲ್ಲಿ ಡೀಪ್ ಬಂದು ಒಂಬತ್ತು ಕಾಲು ಇಡ್ತಾಯಿದ್ದೀನಿ ನಾನು. ನೋಡಿ, ಬ್ಯಾಕಲ್ಲಿ ನೋಡಿ ಎಂಟೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಇಂಚು ಡಾಟ್ ಹಿಡಿಯೋದಕ್ಕೆ, ಒಂದೂವರೆ ಇಂಚು ಮಾರ್ಜಿನ್ಗೆ ಈ ಥರ ಮಾಡಿಕೊಂಡು ನೋಡಿ ಮೇಲೆ ನಾಚ್ ಹಾಕ್ಕೊಂಡಿರ್ತೀವಲ್ಲ ಅಲ್ಲಿಂದ ಒಂದೂವರೆ ಅಥವಾ ಎರಡು ಇಂಚು ಇಟ್ಕೊಳ್ಬೋದು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ ಬ್ಯಾಕಲ್ಲಿ ಡೀಪ್ ಬಂದು ಒಂಬತ್ತು ಕಾಲು ಅಥವಾ ಒಂಬತ್ತುವರೆ ಇಡ್ಬೋದು. ನಾನಿಲ್ಲಿ ಒಂಬತ್ತು ಕಾಲಿಗೆ ಇಡ್ತಾಯಿದ್ದೀನಿ. ಸ್ಟಿಚ್ ಎಲ್ಲ ಮಾಡಿದಾಗ ಇನ್ನೂ ಕಡಿಮೆ ಆಗುತ್ತೆ. ನೋಡಿ, ಎರಡು ಮುಕ್ಕಾಲ್ಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನಮ್ಗೆ ಜಾಸ್ತಿ ಬ್ರಾಡ್ ಬೇಕು ಅಂದರೆ ಮೂರು ಗಂಟೆನೂ ಹೋದರೂ ಬ್ರಾಡ್ ಚೆನ್ನಾಗೇ ಬರುತ್ತೆ. ನೋಡಿ, ಶೇಪ್ ತಗೊಳ್ಬೇಕು ನೋಡಿಕೊಂಡು.
ನೋಡಿ ಈಗ ನೀಟಾಗಿ ಕಟ್ ಮಾಡಿ ಈ ಥರ ಬ್ಯಾಕ್ ಶೇಪು ಡೀಪ್ ಚೆನ್ನಾಗೇ ಬರುತ್ತೆ. ಇಷ್ಟು ತೆಗೆದ್ರೂ ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ತೊಗೊಳ್ಬೋದು. ನೋಡಿ ಇಲ್ಲಿ ಎಕ್ಸ್ಟ್ರಾ ಇರೋ ಪೀಸ್ನ ಕಟ್ ಮಾಡಿ ತೆಗೆದ್ಬಿಡಬೇಕು. ನಾವು ಸ್ಟಿಚ್ ಮಾಡಬೇಕಾದ್ರೆ ನಮ್ಗೆ ಕರೆಕ್ಟಾಗಿ ಅಲ್ಲಿಗೆ ನೀಟಾಗಿ ಬರುತ್ತೆ. ಈಗ ತೋಳು ನೋಡಿ ಈ ಥರ ಬಟ್ಟೆ ಮಡ್ಚ್ಕೊಂಡು ಈ ಥರ ಮಡ್ಚ್ಕೊಂಡು ನಾಲ್ಕು ಲೇಯರ್ ಈ ಥರ ಹಾಕ್ಕೊಳ್ಬೇಕು. ಏನು ಬಟ್ಟೆ ಕಟ್ ಮಾಡೋ ಇಲ್ಲ, ಕರೆಕ್ಟಾಗಿದೆ, ಏನು ಕಟ್ ಮಾಡಬೇಕಾಗಿಲ್ಲ ಎಕ್ಸ್ಟ್ರಾ. ನನಗೆ ತೋಳು ಉದ್ದ ಬಂದು ಒಂಬತ್ತುವರೆ ಬೇಕು. ನೋಡಿ ಇಲ್ಲಿ ಇಲ್ಲಿ ಮಾರ್ಜಿನ್ಗೆ ಫ್ರಂಟಲ್ಲಿ ಒಂದು ಇಂಚಷ್ಟು ಬಿಟ್ಟಿದ್ದೀನಿ. ಈ ಸಾದಾ ಬ್ಲೌಸ್ ಆಗಿರೋದ್ರಿಂದ ಮಡ್ಚೋದಕ್ಕೆ ಒಂದು ಇಂಚು ಮುಕ್ಕಾಲು ಇಂಚಷ್ಟು ಬಿಡ್ಬೋದು, ಕರೆಕ್ಟಾಗಿದೆ. ನೋಡಿ ಇಲ್ಲಿ ಡೌನಿಂಗ್ ನಾನು ಮೂರು ಮುಕ್ಕಾಲ್ಗೆ ಇಡ್ತಾಯಿದ್ದೀನಿ. ನೋಡಿ ಒಂದು ಗೆರೆ ಎಳ್ಕೊಂಡು ನೋಡಿ ಇಲ್ಲಿ ತೋಳು ಲೂಸ್ ಬಂದು ಆರಿದೆ. ಎಕ್ಸ್ಟ್ರಾ ಪೀಸ್ ಹಾಕಬೇಕಿದು, ಬಟ್ಟೆ ಶಾರ್ಟೇಜ್ ಇದೆ. ನೋಡಿ ಆರ್ಮಲ್ಲಿ ಇಲ್ಲಿ ಏಳು ಮುಕ್ಕಾಲು ಇಡ್ತಾಯಿದ್ದೀನಿ. ಸ್ಟಿಚ್ ಸ್ಟಿಚ್ ಮಾಡಬೇಕಾದ್ರೆ ಬಟ್ಟೆ ಹಾಕ್ ಎಕ್ಸ್ಟ್ರಾ ಪೀಸ್ ಹಾಕ್ಕೊಳ್ತೀನಿ. ನೋಡಿ ಮೇಲೆ ಒಂದೂವರೆಗೆ ಮಾರ್ಕ್ ಮಾಡಿಕೊಂಡು ಈ ಥರ ಶೇಪ್ ತಗೊಳ್ಬೇಕು. ಮೇನ್ ನೋಡಿ ಈ ಶೇಪ್ ತೆಗಿಯೋದ್ರಲ್ಲೇ ಇರೋದು ನಮ್ಗೆ ಆರ್ಮೋಲ್ ಹತ್ರ ಸುಕ್ಕು ಬರೋದು, ನೆರಿಗೆ ಥರ ಎಲ್ಲ ಬರೋದು. ನೀಟಾಗಿ ಇಲ್ಲಿ ಬ್ಲೌಸ್ ಆರ್ಮೋಲ್ ಕಟ್ ಮಾಡಿಕೊಂಡ್ರೆ ನೋಡಿ ಅಲ್ಲಿ ಒಂದೂವರೆಗೆ ಮಾರ್ಕ್ ಮಾಡಿದ್ದೀವಲ್ಲ, ಅದರಲ್ಲಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚಿಗೆ ಅಥವಾ ಜಾಸ್ತಿ ಸುಕ್ಕುಳ ಥರ ಆ ಥರ ಆಗುತ್ತೆ ಅಂದರೆ ಮುಕ್ಕಾಲು ಇಂಚಿಗೂ ಮಾಡಿಕೊಂಡು ನೋಡಿ ಈ ಥರ ಒಂದು ಶೇಪ್ ತಗೊಳ್ಬೇಕು. ನೋಡಿ ಅರ್ಧ ಇಂಚಿದೆ, ಕಟ್ ಮಾಡುವಾಗ ನೋಡಿಕೊಂಡು ಒಂಚೂರು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಮೇನ್ ಈ ಶೇಪ್ ತೆಗಿಯೋದ್ರಲ್ಲೇ ನಮಗೆ ತೋಳು ಫಿಟ್ಟಿಂಗಲ್ಲಿ ಕುತ್ಕೊಳೋದು. ನೋಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು.